ನಾವೇ ರಾಗಿ ಹಾಕೋಣ ಬನ್ನಿ.
ಹಾಕಿ, ಎಲ್ಲ ಟಾರ್ಚು ಹಾಕಿ.
ಡೇ ಟೈಮ್ ಬರಲ್ಲ ಇದು.
ಆನ್ ಮಾಡಿ, ಬ್ಯಾಟ್ರಿ ಆನ್ ಮಾಡಿ ಎಲ್ಲರೂ.
ಟಾರ್ಚ್
ಡೇ ಟೈಮ್ ಬರಲ್ಲ ಇದು.
ಹಾಂ ಹಾಂ.
ಸೇಮ್ ಸ್ಪಾಟ್ ನೇನೇನು.
ಹ್ಞೂ.
ನೀವು ಬೆಳೆ ಇಡ್ತೀರಲ್ಲ, ಅವಾಗ ಏನು ಮಾಡ್ತೀರಾ?
ಈಗ ನಾವು ಇಟ್ಟರೆ ಬೆಳೆನೇ ತಿಂತಿರೋದು ಅದು.
ಹೌದಾ? ಮತ್ತೇನು ಮಾಡೋಕ್ಕಾಗಲ್ವಾ?
ಅದೇ ಓಡಿಸ್ಬೇಕಷ್ಟೆ. ಪಟಾಕಿ ಹಚ್ಚಿದ್ರೆ ಹೋಗುತ್ತೆ.
ಹಾಂ, ಈಗ ರಾಗಿ ಇನ್ನೂ ತೆನೆ ಕೊಯ್ದಿಲ್ವಾ?
ಇನ್ನೂ ತೆನೆ ಎಲ್ಲ ಗಿಡನೇ ಬಂದಿಲ್ಲ, ಅದನ್ನೇ ಕಿತ್ಕೊಂಡು ತಿಂತಿದೆ ಅದು.
ಓ, ಅದನ್ನೇ ಕಿತ್ಕೊಂಡು ತಿಂತಾ ಇದೆಯಾ?
Fast food.
ಓ, ಅದು ನಿಮ್ದಾ?
ಹ್ಞೂ, ಅದು ಅದ್ರ ಕೆಳಗಡೆ ಇರೋ ಜಮೀನೆಲ್ಲ ನಮ್ಮದೇ.
ಫೆನ್ಸ್ ಹಾಕಿಲ್ಲ ಅಲ್ಲ ಅವರು?
ಫೆನ್ಸ್ ಹಾಕಿದ್ದಾರೆ, ಅದೆಲ್ಲ ಹಾಳು ಬಿದ್ದಿದೆ.
ನಿಮಗೆ ಎವ್ರಿ ಡೇ ಪ್ರಾಬ್ಲಮ್ಮು.
ಅಲ್ಲಿಂದ ಒಂದು ಬ್ಯಾಟ್ರಿ ಹಾಕಕ್ಕ, ಚಿಕ್ಕದೊಂದು ಬ್ಯಾಟ್ರಿ ಹಾಕ ಅಲ್ಲಿಂದ.
ಜಗ್ತಾನೆ ಇಲ್ಲ.
ಏ, ಯಾಕೆ ಹಂಗೆ
ಟು!
ಹೋಗಲ್ವ ಅದೇ?
Checking any.
ಹ್ಞೂ.
ಹಿಂಗೆ ಪಾಸ್ ಮಾಡ್ತಾ ಇರಿ, ಬ್ಯಾಟ್ರಿನ ಹೋಗುತ್ತೆ. ಡೈರೆಕ್ಷನ್ ಬೇರೆ ಬೇರೆ ಆದರೆ ಜಾಸ್ತಿ ಜನ ಬಂದರು ಅಂದ್ಬಿಟ್ಟು ಹೋಗುತ್ತೆ. ಟು! ಆ, ಟು, ಟು. ಅಲೆ, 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 ಎತ್ತ, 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 ಎತ್ತ. ಎಳೆ, ಎಳೆ, ಎಳೆ. ಹಳ, ಹಳ. ಇಶ್.
ಜಗ್ತಾನೆ ಇಲ್ಲ ಇವತ್ತು.
ನೋಡಿ, ಇಲ್ಲೊಂದು, ಇಲ್ಲೊಂದು ನೋಡಲ್ಲಿ, ಅಲ್ಲೊಂದು.
ಇಲ್ಲೊಂದು ಇಲ್ಲೊಂದು.
ಅದು ಬರೋವರೆಗೂ ಇದು ಜಗ್ಗಲ್ಲ.
ಹಾಂ, ತಂದೆ ಇದು ಮಗ.
ಹೌದು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನೋಡಿಲ್ಲಿ, ಇಲ್ಲಿಂದ ಮುಂದೆ ಹೋಗಬೇಡಿ, ಡಿಸ್ಟೆನ್ಸ್ ಹತ್ರ ಆಗುತ್ತೆ.
ಹಾಂ,
ಅಣ್ಣ,
ನುಗ್ಗಿಗೆ ಬಿಡೋದು ಈ ಕಡೆ ಮೇಲೆ.
ಅದು ನುಗ್ಗಲ್ಲ ಬಿಡಿ, ಅದು ಹಂಗೆ ಹೋಗುತ್ತೆ ಬಿಡಿ. ಅದು ಆ ಕಡೆ ಹಾಕ್ಬಿಡಿ, ಈ ಕಡೆ ಹಾಕೊಳ್ಳಿ.
ಅಲ್ಲಿ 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 ಕಾಣ್ತಾ? ಅದು ಫಾದರು, ಇದು ಸನ್ನು.
ಇಲ್ಲಿದೆಯಾ?
ಹಾಂ, ಅಲ್ಲೊಂದು ಐತೆ ನೋಡಿ.
ಎಲ್ಲಿ?
ಅದೇನಾ?
ನಾವು ನಾವು ಅಲ್ಲಿ ನೋಡು, ಅಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ ಬಂತು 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 ಬಂತು
ಅಲ್ಲಿ ನೋಡಲ್ಲಿ.
ಏ, ಅವ್ರು ಎಲ್ಲಿ ಹೋಗ್ತಾರೆ ಅವರು?
ಬಂತು ಬಂತು ಬಂತು.
ಓ, ಪಟಾಕಿ ಪಟಾಕಿ.
ಪಟಾಕಿ.
ಅಲ್ಲಿ
ಹಾಂ, ಅದೇ ಚೋಟು.
ಚೋಟು ಅಲ್ಲ, ದೊಡ್ಡದೇ, ದೊಡ್ಡ ದೊಡ್ಡ tusker.
ಚೋಟ ಇಲ್ಲ. This is father I think.
Hey, is coming, man. Because hey Jayan, this one is coming approach.
ನೀವು ಪಟಾಕಿ ಕಸಿದ್ರೆ ಯೂಸ್ ಇಲ್ಲ,
ಪಟಾಕಿನೇ ಹೊಡಿಲಿಲ್ಲ ಅದು.
ಅದು ಬರ್ತಾ ಇದೆ ನಿಮಗೆ.
Hey, is coming.
ಅದು ಕಾಣಲೆ.